I say I am a born Hindu, I will die as a Hindu. I love all religion, I respect all religion. So
DK ಶಿವಕುಮಾರ್ನ ಮುಂದುವರ್ಸ್ಕೂಡ್ದು, ತೆಗೆದು ಬಿಡ್ಬೇಕು.
ಯಾಕೆ ಸರ್?
ಅಮಿತ್ ಶಾ ಜೊತೆ ಕೂತಿದ್ದಾರೆ, ಮತ್ತೆ ಅವ್ರು ಹಿಂದೂ ಅಂತ ಹೇಳಿದ್ದಾರೆ. ಸ್ವಲ್ಪ ಬುದ್ಧಿ ಬೇಡ ಅವ್ರಿಗೆ.
ಅಲ್ಲ ಕಣಪ್ಪ, ನೀ ಎಲ್ರಿಗೂ ಬಾಯಿಗೆ ಬಂದಂಗೆ ಬೈತಿಯಲ್ಲಪ್ಪ, ತಪ್ಪಲ್ವಪ್ಪ?
ನನ್ಗೆ ಬುದ್ಧಿ ಹೇಳಕ್ ಬಂದಿರೋ ನೀನು.
ಪಾರ್ಟಿ ಸ್ಟ್ಯಾಂಡ್
ಯಾವನಾದ್ರು ಹೇಳ್ತಾನ?
ಅಲ್ಲ, ಅವರಲ್ಲಿ ವೈಯಕ್ತಿಕ ಕಾಂಗ್ರೆಸ್ ಅಲ್ಲಿ ಒಂದು ಇದೆಯಲ್ಲ ಸರ್, ವೈಯಕ್ತಿಕ ಅಭಿಪ್ರಾಯಗಳು ಬೇರೆ ಪಕ್ಷ.
ಹೇಳ್ಕೂಡ್ದು. ಏನೇ ಇರ್ಬೋದು, ಹೇಳಬಾರ್ದು.
ಓಕೆನಾ?
ಕಷ್ಟ ಇದೆ ನಿಮಗೆ CM ಆಗೋದುವೆ.
ಸ್ಟೇಟ್ಮೆಂಟ್
ಶಾಪ ತಟ್ಟತ್ತೆ ನಿಮಗೆ.
ಇನ್ನು ಬೆಂಗಳೂರು
ಏನಪ್ಪ ನನಗಂತೂ ಗೊತ್ತಿಲ್ಲ. ಆಮೇಲೆ ಜಮೀರ್ ಹೇಳಿದ್ದಾರೆ, ಸಿದ್ದರಾಮಯ್ಯ ಟಚ್ ಮಾಡಿದ್ರೆ ಸುಟ್ಟೋಗ್ತಾರಂತೆ.
ಬೆಂಕಿ ಸುಟ್ಟೋಗ್ಬಿಡ್ತಾರೆ. ಬೆಂಕಿ ಅಂತೆ ಸರ್ ಅವರು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಈಗ ಒಂದು 15 days ಒಂದು ಮಂತ್ ಸಿಕ್ಕಿದ್ರು, ನನ್ನ ಕೈ ಕುಲುಕಿದೆ, ಏನೂ ಆಗಿಲ್ಲ ನನಗೆ.
ಅಲ್ಲ, ಜಮೀರ್ ಅವ್ರು ಎಷ್ಟೋ ಸಲ
ಏನೂ ಆಗಲ್ಲ. ನಾನು ನೋಡಿದ್ದೀನಿ DC ಈ ಜಮೀರ್ಗಿಂತ ಮೊದಲು ಸಿದ್ದರಾಮಯ್ಯ ನೋಡಿರೋದು ನಾನು. ನೀ ಯಾವತ್ತಪ್ಪ ನೋಡಿದ್ದು ಸಿದ್ದರಾಮಯ್ಯನವ್ರನ್ನ? ಅದಕ್ಕೆ ಮೊದಲು ನೋಡಿದ್ದೀನಿ.
ಆಯ್ತು ಬಿಡು.
ಸಿದ್ದರಾಮಯ್ಯನವರು ಒಂದು ಹಂತದವರೆಗೆ ಫೈಟ್ ಮಾಡ್ತಾರೆ, ಮಾಡಲ್ಲ ಅಂತಲ್ಲ.
ಆಮೇಲೆ
ಅದಾದಮೇಲೆ he will square off.
ಜಾಸ್ತಿ ಅದನ್ನು ಗಿಜಿ ಗಿಜಿ ಮಾಡ್ಕೊಳಕ್
ಮಾಡಲ್ಲ.
ಕೀಬೋರ್ಡ್ ವಾರಿಯರ್ಸಿಗೆಲ್ಲ ಇವರೆಲ್ಲ ಲಂಡನ್ ಅಮೆರಿಕ ಹೋಗ್ತಾರಲ್ಲ, ಎಲ್ಲ ಟ್ರಾಫಿಕ್ ಜಾಮ್ ಇಲ್ವಾ? ಜಾಗತಿಕ ಮಟ್ಟದಲ್ಲಿ ನೀವು ಇನ್ಸಲ್ಟ್ ಮಾಡ್ಕೋತಾ ಹೋದ್ರೆ ನಾವ್ಯಾಕೆ ಸರ್ ಸುಮ್ಮನೆ ಇರಬೇಕು?
ಸರ್, ರಾಹುಲ್ ಗಾಂಧಿ ಅವರು ದೇಶದ ಬಗ್ಗೆ ಎಲ್ಲ
ಎಕ್ಸಾಕ್ಟ್ಲಿ the point. ನಾನು ಈಗ ಅದೇ ಅನ್ಕೋತಾ ಇದ್ದೆ.
ಸರ್,
ದೇಶದ ಬಗ್ಗೆ ಹೋಗಿ ಆಚೆ ಮಾತಾಡಿದಾಗ ದೇಶದ ಗರಿಮೆ ಹಿರಿಮೆ ಏನಾಗ್ಬೋದು ಅನ್ನೋ ಕನಿಷ್ಠ ಪ್ರಜ್ಞೆ ಸಗಣಿ ಇದೆಯಾ ರಾಹುಲ್ ಗಾಂಧಿ ಬ್ರೈನಲ್ಲಿ ಹಂಗಾರೆ?
ಖತಮ್, bye bye, tata, good bye, Gaya.
Bengaluru ಮಾತ್ರ
ಪರವಾಗಿಲ್ಲ, ಅದು ಸರಿ ಅನ್ನೋದಿದ್ರೆ ಇದು ಸರಿ.
ಎಸ್, ಹೌದು.
ಮೋಹನ್ ದಾಸ್ ಪೈನ ನಾವು ಹೆಂಗಾದ್ರೂ ಮಾಡಿ ಕರ್ಕೊಂಬಂದು ಕನ್ವಿನ್ಸ್ ಮಾಡಿ ನಿಮ್ಮ ಮುಂದೆ ನಿಲ್ಲಿಸಿ ನಾನು ಹೇಳಿ ತಪ್ಪು ಅನ್ನಿಸ್ಬಿಡ್ತೀವಿ. ರಾಹುಲ್ ಗಾಂಧಿ ಕೈಲಿ ಅದನ್ನ ಹೇಳಿಸಿ ಅದೇ ಹೇಳಿಸ್ಬಿಡಿ ಸಾಕು ನಮಗೆ.
ತಪ್ಪು ಅಂತೇಳಿ
ಸಾಧ್ಯ ಇಲ್ಲ ಈಗ.
ಯಾಕೆ ಏನಾಯ್ತು?
ಆಗಲ್ಲ? ಆಗಲ್ಲ, ಆಗಲ್ಲ, ಬೇಡ ಅದು.
ಅದೇ ಏನಾಯ್ತು? ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ,
ಇನ್ನು ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ನಿವಾರಣೆಗಾಗಿ ರೂಪಿಸಿರುವಂತಹ ಸುರಂಗ ರಸ್ತೆ ಯೋಜನೆಯನ್ನ ಬಿಜೆಪಿ ವಿರೋಧ ಮಾಡ್ತಾ ಇದ್ದಾರಂತೆ. ಅಧಿವೇಶನದಲ್ಲಿ ಧ್ವನಿ ಎತ್ತಾರಂತೆ. ಸ್ಟೀಲ್ ಬ್ರಿಡ್ಜ್ ಬೇಡ, ಟನಲ್ ರೋಡ್ ಬೇಡ, ಮತ್ತೇನ್ ಬೇಕು, ಎಲ್ಲವನ್ನು ವಿರೋಧ ಮಾಡಿದ್ರೆ ಹೆಂಗ್ರಿ ಅಂತ ಖರ್ಗೆ ಅವರ ಪ್ರಶ್ನೆ.
ಸರಿ ಇದೆ ಅದು.
ಹಾ, ಹೌದಲ್ಲ ಸರ್?
ಸರಿ ಇದೆ, ಖರ್ಗೆ ಅವ್ರು ಹೇಳಿರೋದು ಸರಿ.
ಓಕೆ.
ಯಾರು? ಪ್ರಿಯಾಂಕ್.
ಯಾವುದು ಬೇಡ ಅಂದ್ರೆ
ಸ್ಟೀಲ್ ಬ್ರಿಡ್ಜು ಬೇಡ, ಟನಲ್ಲೂ ಬೇಡ, ರೋಡ್ ವೈಡ್ನಿಂಗೂ ಬೇಡ, ಅದೂ ಬೇಡ, ಇದೂ ಬೇಡ, ಹಂಗಾರೆ ಯಾವುದು ನೀವು ಕಡ್ದಿದ್ದೇನು 3 ವರ್ಷ ಇದ್ರಲ್ಲ ಅಧಿಕಾರದಲ್ಲಿ ಕಡ್ದಿದ್ದೇನು?
ಈ ಕಡೆ ಮಾಡೋದಾದ್ರೂ ಏನು? ಬಿಜೆಪಿ ಅವರು
ಹಾಳಾಗೋಗ್ಲಿ ಅಂದ್ರೆ ಹಿಂಗ್ ಪರದೆ ಎಳೆದ್ಬಿಟ್ಟು ಒಂದು ಕಲ್ಲಾದ್ರೂ ಹಾಕಿದ್ರೇನ್ರಯ್ಯ ಅಯೋಗ್ಯರು ನೀವು?
ಉಗಿರು ಮೊಕ್ಕೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.